ಆಯ್ತಾ?
ಹುಡ್ಕ ಎಲ್ಲಪ್ಪ.
ಕುಪ್ಪೇಶ್ವರ ಕುಪ್ಪ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಭಾಗದ ಲಗ್ಮೇನಹಳ್ಳಿ ನಮ್ಮ ಅಣ್ಣ ಆದಂತ ಮುನ್ರಾಜ್ ಅವರು ಇವತ್ತು ದನಗಳಿಗೆ ಉಚಿತವಾಗಿ ಏನೋ ಜಾತ್ರೆ ಪ್ರಯುಕ್ತ ಉಚಿತವಾಗಿ ತಂದು ಇವತ್ತು ಹುಲ್ಲು ಇಲ್ಲಿ ಬಿಡ್ತಾ ಇದ್ದಾರೆ. ಇವತ್ತು ತುಂಬಾ ಖುಷಿ ಆಗುತ್ತೆ. ಪ್ರತಿ ಒಂದು ನಮ್ಮ ಭಾಗದ ರೈತರು ಒಂದೊಂದು ಕಟ್ಟು ಅಂತ ನಾವು ಹೇಳಿದ್ವಿ, ಅದೇ ತರ ಇವತ್ತು ತಂದು ಇಷ್ಟು ಬಿಟ್ಟಿದ್ದಾರೆ. ನಮ್ಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇಲ್ಲಿ ರೈತರಿಗೋಸ್ಕರ ತಂದು ಉಚಿತವಾಗಿ ಇಷ್ಟು ಕೊಟ್ರು ನಮ್ಗೆ ಸಂತೋಷ. ಯಾಕಂದ್ರೆ ಇಲ್ಲಿ ಯಾರ ಹತ್ರನೂ ನಾವು ಹಣ ಕೇಳಲ್ಲ, ಮತ್ತೊಂದು ಕೇಳಲ್ಲ, ಹುಲ್ ಕೇಳಿದ್ದು ಇವತ್ತು ತಂದು ಇವತ್ತು ಹುಲ್ ಬಿಟ್ಟಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಈ ಭಾಗದ ರೈತರು ಇನ್ನೂ ಹೆಚ್ಚಾಗಿ ತಗೊಬಂದು ಡೈಲಿ ಇಷ್ಟಿಷ್ಟು ಕೊಟ್ರೆ ನಮ್ಗೆ ಸಾಕು. ಯಾಕಂದ್ರೆ ನಮ್ಮ ಒಂದು ತೂಗೆರೆಯ ಭಾಗದ ಹಾಗೂ ಘಾಟಿ ಒಂದು ಹೆಸರು ಇವತ್ತು ಇಡೀ ರಾಜ್ಯ ಇಡೀ ದೇಶ ಮಾತಾಡ್ಕೋಬೇಕು ಅನ್ನೋದೇ ನಮ್ಮ ಆಸೆ. ಯಾಕಂದ್ರೆ ನಮ್ ನೋಡಿರ್ಬೋದು ಬೇರೆ ಜಾತ್ರೆಗಳಲ್ಲಿ ಹೋದ್ ಸತಿ ಉಚಿತವಾಗಿ ಇಲ್ಲಿ ನಾವು ಕೊಟ್ವಿ ಹುಲ್ಲು ಮೇವು. ಅದೇ ತರ ಈ ಸರಿ ಈ ಭಾಗದ ರೈತರು ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದಂದ್ರೆ ತುಂಬಾ ಖುಷಿ ಆಗುತ್ತೆ. ಅದೇ ತರ ಉಚಿತವಾಗಿ ಊಟ ಕೊಟ್ರು ಮುನಿಯಪ್ಪ ಅವರು. ಇವತ್ತು ಸಚಿವ್ರನ್ನ ನಾವು ಅಪ್ರಿಶಿಯೇಟ್ ಮಾಡ್ಬೇಕಾಗತ್ತೆ. ಉಚಿತವಾಗಿ ಎರಡೊತ್ತು ಊಟ ಕೊಟ್ಟಿದ್ದಾರೆ ಬರ್ತಕ್ಕಂಥ ರೈತರು, ದೂರದಿಂದ ಬರ್ತಾರಕ್ಕಂಥ ರೈತರಿಗೆ. ಅದೇ ತರ ಹುಲ್ಲು ಕೊಟ್ರೆ ಇನ್ನೂ ಖುಷಿ ಆಗುತ್ತೆ ರೈತರಿಗೆ.
దాంట్లో ఆయిల్ నీళ్ళు
ಹಾಗೆ ನಮ್ಮ ಘಾಟಿಯ ಒಂದು ಹೆಸರು ಇನ್ನೂ ದೊಡ್ಡ ಮಟ್ಟಕ್ಕೆ ಪ್ರಸಿದ್ಧ ಆಗ್ಲಿ, ಇನ್ನು ಹೆಚ್ಚಿಗೆ ನಮ್ಮ ಘಾಟಿ ಜಾತ್ರೆನ ಹೊಗಳಿ ಅಂತೇಳಿ ಈ ಮುಖಾಂತರ ನಾನು ಮನವಿ ಮಾಡ್ಕೊಂತ ಇದ್ದೇನೆ.
ಪ್ರಸಿದ್ಧವಾಗ
ನಮ್ಮ ಅಕ್ಕಪಕ್ಕ ಅಲ್ಲಿರ್ತಕ್ಕಂಥ ರೈತರಿಗೆ ದಯವಿಟ್ಟು ಒಂದೊಂದು ಕಟ್ಟು ತಂದು ಈ ಜಾಗದಲ್ಲಿ ನೀವು ಹಾಕಿ ಅಂತೇಳಿ ಈ ಒಂದು ಮುಖಾಂತರ ನಿಮ್ಗೆ ಮನವಿ ಮಾಡ್ಕೊಂತ ಇದ್ದೀನಿ.
ಅದೇ
ನಿಮ್ಮ ಪ್ರೀತಿಯ ಹಳ್ಳಿ ರೈತ ಅಂಬರೀಶ್.
ಇದೇ ರೀತಿ ಹಳ್ಳಿಕಾರ ಅಂಬರೀಶ್ ಸರ್ ಅವರು, ಹಳ್ಳಿಕಾರ್ ಅಂಬರೀಶ್ ಸರ್ ಅವರು ಗೋವು ಬಗ್ಗೆ ನಾವು ಯಾದವ್ಸ್ ಅಂದರೆ ಗೋವು ಕೃಷ್ಣ ಗೊಲ್ಲರು ಹಾಗೆ ನಾವು ಅನ್ನದಾನ ದುಡ್ಡು ದಾನ ಏನು ಮಾಡಿದ್ರು ಏನು ಪ್ರಯೋಜನಕ್ಕಿಂತ ದನಗಳಿಗೆ ಗೋವಿಗೆ ಮೇವು ಕೊಡೋದು ಭಾರಿ ಶ್ರೇಷ್ಠ.
ನಮ್ಮ ಮುಂದೆ ಬಾ ಸ್ವಲ್ಪ.
ಗೋವು ರಕ್ಷಣೆ ಮಾಡೋದು, ಗೋಶಾಲೆ ಮಾಡೋದು, ಅದು ಇದು ಎಲ್ಲ ಇರ್ತೈತೆ. ಈ ಜಾತ್ರೆಗೆ ಹಲವಾರು ಕಡೆ ಗೋವುಗಳು ಬರ್ತವೆ. ಒಂಥರ ಅನಾಥ ಗೋ ಥರ ಇರುತ್ತೆ ಇಲ್ಲಿ ಬಂದರೆ. ಯಾಕೆಂದರೆ ಊರಲ್ಲ, ಅವ್ರ ಮೇವಿರಲ್ಲ, ಎಲ್ಲಿಂದನೋ ಹೊಡ್ಕೊಂಡು ಬಂದಿರ್ತಾರೆ, ಮೇವು ಆಗೋಗಿರ್ತೈತೆ. ದೂರದಿಂದ ಹೋಗಿ ತಿರ್ಗಾ ಮೇವು ತರೋಕ್ಕೆ ಕಷ್ಟ ಜನಗಳಿಗೆ. ಆದ್ದರಿಂದ ನಮ್ಮ ಹಳ್ಳಿಕಾರು ಅಂಬರೀಷ್ ಅವರು ಅದ್ರ ಬಗೆಯಿಂದ ಜನಗಳಿಗೆ ತೊಂದರೆ ಆಗಬಾರ್ದು. ನೀರು ಮೇವು ಕೊಟ್ಟರೆ ದೂರ ದೂರದಿಂದ ಹಲವಾರು ಕಡೆಯಿಂದ ಬಂದಿರ್ತಾರೆ. ಏನೋ ಪಕ್ಕ ಪಕ್ಕ ಹಳ್ಳಿಗಳಿಂದ ಆದರೆ ಹೋಗಿ ಎತ್ಕೊಂಡು ಬಂದು ಹಾಕ್ತಾರೆ. ಕೆಲವಾರು ಕಡೆ ದೂರದಿಂದ ವಿದೇಶಗಳಿಂದ ಬರ್ತಾರೆ ನಮ್ಮ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಗೆ. ಆದ್ರಿಂದ ಅಂಬರೀಷ್ ಅವರು ಅದಕ್ಕೆ ಇದು ಇಷ್ಟಪಟ್ಟು ಕಷ್ಟಪಟ್ಟು ಜನಗಳಿಗೆಲ್ಲ ಮನವರಿಕೆ ಮಾಡಿ ನಮ್ಮ ರೈತರಿಗೆ ಇಲ್ಲ ಗೋ ಕುಲ ಬಾಂಧವರಿಗೆ ದನಗಳಿಗೆ ಮೇವು ಕೊಡೋ ರೀತಿಯಲ್ಲಿ ಅವರು ಭಾರಿ ಕಾಳಜಿ ಗೋವು ಸಂರಕ್ಷಣೆಗೆ, ಗೋವು ಹಳ್ಳಿಕಾರ ರೈತರುಗಳಿಗಾಗಿ ಯಾವುದೇ ಒಂದು ಗೋ ವಿಚಾರದಲ್ಲಿ ಬಂದರೆ ಅಂಬರೀಷ್ ಅವರು ಅದಕ್ಕೆ ಇಷ್ಟಪಟ್ಟು ಜಾಸ್ತಿ ಇದು ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಅದರಿಂದ ಅದೇ ಅಂಬರೀಷ್ ಅವರು ಮನೆಗೆ ಎತ್ಕೊಂಡು ಹೋಗಲ್ಲ, ಇಲ್ಲ ಅವ್ರ ಸ್ವಂತಕ್ಕೆ ಮಾರ್ಕೊಂಡು ದುಡ್ಡು ಮಾಡೋಕ್ಕೇನಿಲ್ಲ. ಏನೋ ಇಂಥವ್ರು ಇನ್ನೂ ಒಂದು 10 ಜನ ಆಗಲಿ ಸುತ್ತು ಪಕ್ಕ. ಈಗ ಜನಗಳಿಗೆ ಎಷ್ಟು ಮಾಡಿದ್ರು ಅದು ಇವತ್ತು ತಿಂತಾರೆ, ನಾಳೆ ಏನು ಅವನು ಇಕ್ಕಿದ್ದು ಅಂಬರೀಷು ಬಿಡಪ್ಪ ಅಂತಾರೆ. ಅದೇ ಗೋಗ್ ಸಹಾಯ ಮಾಡ್ತಾ ಇದ್ದಾನಲ್ಲ ಅವರು ಮಕ್ಕಳು.